Welcome to my all in one vlogs channel. ಬನ್ನಿ ವೀಕ್ಷಕರೇ, ನಾನಿವತ್ತು ಮಕ್ಕಳ ವೇಟ್ ಲಾಸ್, ವೇಟ್ ಗೇನ್ ಯಾವ ಥರ ಅವ್ರು ಗ್ರೋತ್ ಆಗ್ತಾರೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮತ್ತು ಒಂದು ಮಿಲೆಟ್ಸ್ ಕಿಚಡಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ಮಕ್ಕಳ ತೂಕ ಹೆಚ್ಚಾಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಈ ವಿಡಿಯೋನ ಯಾರೋ ಹೇಳಿದ್ರೋದ್ರಿಂದ, ಯಾರೋ ಕೇಳಿರೋದ್ರಿಂದ, ನನಗೆ ಯಾರೋ ಹೇಳಿದ್ರಿಂದ ನಾನು ಹೇಳ್ತಾ ಇಲ್ಲ. ನನ್ನ ಮಗಳದು ಪರ್ಸ್ನಲ್ಲಾಗಿ ನಾನು ಯಾವ ಥರ ಅವಳಿಗೆ ಟ್ರೀಟ್ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಡೀಟೇಲಾಗಿ. ಇದು ನಿಜವಾಗ್ಲೂ ಯೂಸ್ಫುಲ್. ನಾನು ಹೇಳಿರುವಂಥ ಪ್ರತಿಯೊಂದು ಮಾತು, ಪ್ರತಿಯೊಂದು ಲೈನು ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ. ಮಕ್ಕಳು 1 ತಿಂಗಳಿಂದ 6 ತಿಂಗಳೊಳಗಡೆ ಸ್ವಲ್ಪ ಚೆನ್ನಾಗಿರ್ತಾರೆ ನೋಡೋಕ್ಕೆ, ದಪ್ಪನೂ ಇರ್ತಾರೆ. ಯಾಕಂದರೆ ಅವರು ತಾಯಿ ಎದೆ ಹಾಲು ಕುಡಿಯೋದ್ರಿಂದ, ಅದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರೋದ್ರಿಂದ ಅವ್ರ ಗ್ರೋತ್ಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. 6 ತಿಂಗಳಾದಮೇಲೆ ನಾವು ಅವ್ರಿಗೆ ಸರಿ ತಿನ್ನಿಸೋದ್ರಾಗಿರ್ಬೋದು, ಅನ್ನನ ಅದನ್ನು ಮೆತ್ತಗೆ ಮಾಡಿ ತಿನ್ನಿಸೋದ್ರಿಂದ ಅವರಲ್ಲಿ ಅದರಲ್ಲೆಲ್ಲ ವಿಟಮಿನ್ಸ್ ಸಿಗೋದಿಲ್ಲ. ಅದಕ್ಕೋಸ್ಕರ ಅವ್ರದ್ದು 6 ಮಂತ್ ಆಫ್ಟರ್ ತುಂಬ ಗ್ರೋತ್ ಕಡಿಮೆ ಆಗುತ್ತೆ. ಅದಲ್ಲದೆ ಅವ್ರದ್ದು ಬೆಳೆಯೋ ವಯಸ್ಸು ಅವಾಗ ತುಂಬ ಅಂದರೆ ತುಂಬ ಕ್ಯಾಲ್ಸಿಯಂ ಹೆಚ್ಚಾಗಿ ಬೇಕಾಗಿರುತ್ತೆ. ನಾವೇನು ಮಾಡಬೇಕು ಅಂದರೆ 6 ಮಂತ್ ಆಫ್ಟರ್ ನಾವು ಜಾಸ್ತಿ ಕ್ಯಾಲ್ಸಿಯಂ ಇರುವಂಥ ಫುಡ್ಡನ್ನ ಅವ್ರಿಗೆ ಕೊಡಬೇಕಾಗುತ್ತೆ. ಕ್ಯಾಲ್ಸಿಯಂ ಯಾವುದ್ರಲ್ಲಿರುತ್ತೆ? ಹಾಲಿನ ಪದಾರ್ಥದಲ್ಲಿ, ಡೈರಿ ಪ್ರಾಡಕ್ಟಲ್ಲಿರುತ್ತೆ ಜಾಸ್ತಿ, ಪಾಲಕ್ ಸೊಪ್ಪಲ್ಲಿರುತ್ತೆ, ಇಲ್ಲಾಂದರೆ ಮಿಲೆಟ್ಸ್ಗಳಲ್ಲಿ ತುಂಬ ಅಂದರೆ ತುಂಬ ಇರುತ್ತೆ. ಆಮೇಲೆ ತರಕಾರಿ ನೀವೆಲ್ಲದನ್ನು ಒಂದನ್ನು ಹಾಕ್ಬಿಟ್ಟು, ಮಿಲೆಟ್ಸ್ ಹಾಕ್ಬಿಟ್ಟು ಒಂದು ಕಿಚಡಿ ನಾನೀಗ ಮಾಡಿದ್ದೀನಲ್ವ, ಆ ಥರ ಇದೇ ಸೊಪ್ಪು, ಅದೇ ತರಕಾರಿ, ಇದೇ ಕಾಳು, ಅದೇ ಕಾಳು ಅಂತ ಹೇಳಂಗಿಲ್ಲ. ನಿಮ್ಮ ಮನೇಲಿ ಯಾವುದಿರುತ್ತೋ ಎಲ್ಲ ಕಾಳುಗಳನ್ನು ಹಾಕಿ ನೀಟಾಗಿ ಸ್ಮೂತಾಗಿ ಅದನ್ನ ಬೇಯಿಸ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಕೊಟ್ಟು ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕಿ ನೀವು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಅತಿ ಹೆಚ್ಚವಾಗಿ ಕ್ಯಾಲ್ಸಿಯಂ ಸಿಗುತ್ತೆ. ಹಾಗಾಗಿ ಮಕ್ಕಳು ತೂಕ ಜಾಸ್ತಿ ಆಗುತ್ತೆ, ಅವ್ರ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಈ ಮಿಲೆಟ್ಸ್ ಕಿಚಡಿನ ಯಾವ ಥರ ಮಾಡೋದು, ನಾನು ಏನು ಯೂಸ್ ಮಾಡಿದ್ದೀನಿ ಮತ್ತು ಏನೇನು ಯೂಸ್ ಮಾಡ್ಬೋದು ಅಂತಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡ್ಕೊಂಬರೋಣ. ನಾನಿಲ್ಲಿ ಹುಳ್ಳಿಕಾಳು, ಹೆಸರುಬೇಳೆ, ತೊಗರಿಬೇಳೆ, 2ರಿಂದ 3 ಪಾಲಕ್ ಸೊಪ್ಪು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು, ಸ್ವಲ್ಪ ಹೂಕೋಸು ಮತ್ತು ಮೆಂತ್ಯ ಸೊಪ್ಪನ್ನು ತೊಗೋತಾ ಇದ್ದೀನಿ. ಅದ್ರ ಜೊತೆಗೆ ಹುಳಿಗೋಸ್ಕರ ಸ್ವಲ್ಪ ಟೇಸ್ಟ್ ಇರಲಿ ಅಂತ ಒಂದು ಟೊಮೊಟೊ ಹಾಕೊತಾ ಇದ್ದೀನಿ ಚಿಕ್ಕದು. ನೀವು ಬೇಕಂದರೆ ಇದ್ರ ಜೊತೆ ಇನ್ನೂ ಸ್ವಲ್ಪ ಬೇಳೆಗಳನ್ನು ಸೇರಿಸ್ಕೋಬೋದು, ಕಾಳುಗಳನ್ನು ಆ್ಯಡ್ ಮಾಡ್ಬೋದು. ಇದ್ರ ಜೊತೆ ನೀವು ಒಂದು ಬಾದಾಮ್ ಹಾಕ್ಬೋದು, ಗೋಡಂಬಿ ಹಾಕ್ಬೋದು. ನಾನಿಲ್ಲಿ ಅಕ್ಕಿ ಹಾಕ್ತಾಯಿಲ್ಲ, ಅದ್ರ ಜೊತೆಗೆ ಓಟ್ಸ್ ಹಾಕ್ತಾಯಿದ್ದೀನಿ.
ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅವ್ರಿಗೆ ತಿನ್ನೋಕ್ಕೋಸ್ಕರ ಅಂತ. ಯಾವಾಗಲೂ ಅಕ್ಕಿ ಹಾಕ್ತಾಯಿದ್ರೆ ಅವ್ರ ಬಾಯಿಗೆ ಒಂದೇ ಟೇಸ್ಟ್ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಚಮಚ ನಾನು ಓಟ್ಸ್ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನಾನು ನೀರಲ್ಲಿ ಹಾಕಿ ಮೊದಲೇ ತೊಳೆದಿಟ್ಕೋತಾ ಇದ್ದೀನಿ. ಸಾರಿ, ನಾನು ಬಟಾಣಿ ಮರ್ತ್ಬಿಟ್ಟಿದ್ದೆ. ಇದು ಅಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಹಸೆ ಬಟಾಣಿ. ಇದರಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರುತ್ತೆ ಹಸೆ ಬಟಾಣಿಯಲ್ಲಿ. ಇದನ್ನ ದಯವಿಟ್ಟು ಮಿಸ್ ಮಾಡಬೇಡಿ, ಹಾಕಿ. ಡೈಲಿ ನೀವು ಒಂದೊಂದು ಸ್ಪೂನ್ ಕೊಟ್ಟರು ತುಂಬ ಒಳ್ಳೆಯದು. ನಾನು ಇದನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ತೊಳಿತಾ ಇದ್ದೀನಿ. ಮತ್ತು ನೀವು ಇನ್ನೂ ಯಾವ್ಯಾವ ಕಾಳು ಹಾಕಬೇಕು, ಯಾವ ಥರದ ಬೇಳೆ ಹಾಕಬೇಕು, ಯಾವ ತರಕಾರಿ ಹಾಕಬೇಕು, ಯಾವುದ್ರಲ್ಲಿ ತುಂಬ ಕ್ಯಾಲ್ಸಿಯಂ ಇರುತ್ತೆ, ಈ ಥರ ಎಲ್ಲ ಕೇಳೋದಾದರೆ ನಾನು ಬೇಕಾದರೆ ಅದನ್ನ ಇನ್ನೊಂದು ಸಪ್ರೇಟ್ ವೀಡಿಯೋನ ನಾನು ನಿಮಗೆ ಮಾಡಾಕ್ತೀನಿ. ನನಗೆ ಇದು ಡಾಕ್ಟ್ರು ನನ್ನ ಮಗಳಿಗೆ ಹೇಳಿದ್ದು. ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಮಾಡಿಕೊಡೋದಾದರೆ ಪ್ಲೀಸ್ ಒಂದ್ಸಲ ನಿಮ್ಮ ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಯಾವ ಸೆಟ್ ಆಗುತ್ತೆ ಏನು ಅಂತ ತಾಯಂದ್ರಾಗಿರೋ ನಮಗೆ ಮಾತ್ರ ಗೊತ್ತಾಗುತ್ತೆ. ಯಾವ್ದ್ಯಾವ್ದನ್ನೂ ಕೊಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಬಾಯಿ ಇಲ್ಲ, ಬಾಯಿ ಬಿಟ್ಟು ಹೇಳೋಕೆ. ಅದಕ್ಕೋಸ್ಕರ ನೀವು ಒಂದ್ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಸ್ವಲ್ಪ ಮೊದಲೇ ದಿನ ಸ್ವಲ್ಪ ಒಂದು ಸ್ಪೂನ್ ತಿನ್ನಿಸಿ ನೋಡಿ. ನೀವೇನೇ ತಿನ್ನಿಸಿದ್ರು ಅದನ್ನು ಅವರು ಡೈಜೆಷನ್ ಮಾಡಿಕೊಂಡು ಅದಕ್ಕೆ ಅವ್ರು ಸೆಟ್ಟಾದರು ಅಂದರೆ ನೀವು ಮುಂದಿನ ಪ್ರೊಸೀಜರ್ಗೆ ಹೋಗ್ಬೋದು. ನೋಡಿ, ನಾನಿಲ್ಲಿ ಒಂದು ಸಣ್ಣ ಕುಕ್ಕರ್ ತೊಗೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ತೊಗೊಂಡಿರುವಂಥ ಕಾಳು, ಬೇಳೆ, ತರಕಾರಿ ಇದನ್ನೆಲ್ಲದನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ನನ್ನ ಮಗಳು ಉಪ್ಪು ಖಾರ ಇಲ್ದಿರ ಸೊಪ್ಪೆ ಊಟ ಮಾಡಲ್ಲ, ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಖಾರ ಪುಡಿನೂ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ಹಚ್ಚ ಖಾರದ ಪುಡಿ. ಸ್ವಲ್ಪ ಅಂದರೆ ಸ್ವಲ್ಪ, ಅದು ಅವಳಿಗೆ ತಿಂದಂಗಿರ್ಬೇಕು, ನಮಗೆ ಹಾಕ್ದಂಗಿರ್ಬೇಕು, ಆದರೆ ಖಾರ ಆಗಿರಬಾರ್ದು. ಆ ಥರದ್ರಲ್ಲಿ ನಾನು ಸ್ವಲ್ಪ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನನಗೆ ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಅನ್ನೋದಕ್ಕಿಂತ ಮಕ್ಕಳಿಗೆ ನಾನಿಲ್ಲಿ ತೋರಿಸ್ತಿರುವಂಥ ಈ ಕಿಚಡಿ, ಮಿಲೆಟ್ಸ್ ಕಿಚಡಿನ ನೀವು ಅಪ್ ಟು 3 ವರ್ಷದ ಮಗು ತನಕನೂ ನೀವು ತಿನ್ನಿಸ್ಬೋದು, ಮುಂದೇನು ತಿನ್ನಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಗ್ರೋತ್ ಆಗೋದಕ್ಕೋಸ್ಕರ ಕ್ಯಾಲ್ಸಿಯಂ ತುಂಬ ಇಂಪಾರ್ಟೆಂಟ್. ಇದ್ರದ್ದು ಏನು ಉಪಯೋಗ ಅಂದರೆ ಇವ್ರಿಗೆ ಹಸುವಾಗುತ್ತೆ ಬೇಗ. ಕ್ಯಾಲ್ಸಿಯಂ ಇಲ್ಲಾಂದರೆ ಇವ್ರಿಗೆ ಮೊದಲನೇದಾಗಿ ಹಸುವಾಗಲ್ಲ, ಇವರು ತಿನ್ನಲ್ಲ. ಬೇರೆ ಬೇರೆ ಯಾವುದೋ ಅನವಶ್ಯಕವಾಗಿರುವಂಥ ಫುಡ್ಡನ್ನ ಇಷ್ಟಪಡ್ತಾರೆ, ಅದನ್ನು ತಿನ್ನಬೇಕು ಅಂತ ಅನಿಸುತ್ತೆ ಇವರಿಗೆ. ಆಮೇಲೆ ಅದಕ್ಕೋಸ್ಕರ ಇವ್ರದ್ದು ವೇಟ್ ಗೇನ್ ಆಗಲ್ಲ, ನಿದ್ದೆ ಮಾಡಲ್ಲ ಚೆನ್ನಾಗಿ, ಕೂದಲು ಬೆಳೆಯಲ್ಲ, ಬೋನ್ಸು ಸ್ಟ್ರಾಂಗ್ ಆಗಲ್ಲ ಕ್ಯಾಲ್ಸಿಯಂ ಕೊರತೆ ಇರೋದ್ರಿಂದ. ಇಷ್ಟೊಂದು ಪ್ರಾಬ್ಲಮ್ ಕ್ಯಾಲ್ಸಿಯಮಿಂದನೇ ಇರೋದು. ಕ್ಯಾಲ್ಸಿಯಂ ಇವ್ರಿಗೆ ತುಂಬ ಅಂದರೆ ತುಂಬ ಬೇಕು ಇವರು ಬೆಳೆಯೋದಕ್ಕೆ, ಗ್ರೋತ್ ಆಗೋದಕ್ಕೆ. ಅದಕ್ಕೋಸ್ಕರ ನೀವು ಆದಷ್ಟು ಮಕ್ಕಳಿಗೆ ಕ್ಯಾಲ್ಸಿಯಂ ಇರುವಂಥ ಫುಡ್ಡನ್ನು ಆ್ಯಡ್ ಮಾಡಿ. ಡೈಲಿ ಹಾಲು ಕೊಡಿ, ಮೊಸರು ಕೊಡಿ. 6 ಮಂತ್ ಆಫ್ಟರ್ ನೀವು ಹಾಲು ಮೊಸರು ಎರಡನ್ನೂ ಕೊಡ್ಬೋದು. ಬಟ್ ನಾವೆಲ್ಲ ತಾಯಂದ್ರು ಕಫ ಆಗುತ್ತೆ, ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಲು ಕೊಡಲ್ಲ, ಮೊಸರು ಕೊಡಲ್ಲ. ಇದನ್ನೆಲ್ಲ ಕೊಡಿ, ನಿಜವಾಗ್ಲೂ ಏನು ಪ್ರಾಬ್ಲಮ್ ಇಲ್ಲ. ನೀವು ಮೊಟ್ಟೆನೂ ತಿನ್ನಿಸ್ಬೋದು 2 ಡೇಸ್ಗೊಂದ್ಸಲ. ಆದರೆ ಮೊಟ್ಟೆ ಬರೀ ವೈಟ್ ತಿನ್ಸೋಕೆ ಹೋಗ್ಬೇಡಿ, ಅದ್ರ ಒಳಗಡೆ ಇರುವಂಥ ಎಲ್ಲೋನು ತಿನ್ನಿಸಿ. ಅದರಲ್ಲೇ 98% ವಿಟಮಿನ್ಸ್ ಇರೋದು. ಅದಕ್ಕೋಸ್ಕರ ಆದರೆ ಮೊಟ್ಟೆ ತಿನ್ನಿಸಿ, ಇಲ್ಲಾಂದರೆ ಬೇಡ. ಮೊಟ್ಟೆನ ನೀವು 9 ತಿಂಗಳ ಮೇಲೆ ತಿನ್ನಿಸಿದ್ರೆ ಒಳ್ಳೆಯದು.
ನನ್ನ ಮಗಳು 7 to 8 months ತನಕನೂ ಸ್ವಲ್ಪ ಚೆನ್ನಾಗೇ ಇದ್ಲು, ದಪ್ಪನೇ ಇದ್ಲು. ಆದರೆ ಅವಳಿಗೆ ಹಲ್ಲು ಬರೋದ್ರಿಂದ, ಆಮೇಲೆ ಅವಳು ಜಾಸ್ತಿ ಚಟುವಟಿಕೆ ಜಾಸ್ತಿ ಆಯಿತು, ಅವಳದು ಆಟ ಆಡೋದು ಜಾಸ್ತಿ ಆಯಿತು, ಮಂಡಿಗಾಲಲ್ಲಿ ಹೋಗೋದು ಶುರುವಾಯಿತು. ಅದಕ್ಕೋಸ್ಕರ ಅವಳು ಊಟ ಕಡಿಮೆ ಮಾಡಿದ್ಲು, ಆಟದ ಕಡೆ ಒಲವಾಯಿತು. ಇದರಿಂದ ಅವಳು ನಿಧಾನವಾಗಿ ಸಣ್ಣ ಆಗ್ತಾ ಬಂದ್ಲು. ಆಗ ನಾನು ನಮ್ಮ ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಿದ್ದಕ್ಕೆ ಅವರು ನನಗೆ ಈ ಸಜೆಷನ್ ಕೊಟ್ಟರು. ನೀವು ತರಕಾರಿ ಊಟ ಇದನ್ನ ಬಿಟ್ಟು ಮೆಡಿಷನ್ ಏನಾದರೂ ಹಾಕ್ತೀವಿ ಅನ್ನೋದಾದರೆ ಪ್ಲೀಸ್ ದಯವಿಟ್ಟು ಯಾವುದೇ ಮೆಡಿಕಲಲ್ಲಿ ತೊಗೊಂಡು ಹಾಕೋಕೆ ಹೋಗಬೇಡಿ. ಒಂದ್ಸಲ ನಿಮ್ಮ ಡಾಕ್ಟ್ರನ್ನ ನೀವು ಕನ್ಸಲ್ಟ್ ಮಾಡಿ ಅವ್ರ ಹತ್ರ ಇಸ್ಕೋಬೋದು. ಬೆಸ್ಟು ಅಂದರೆ ಮಕ್ಕಳಿಗೆ ಮೆಡಿಷನ್ಗಿಂತ ಈ ತರಕಾರಿ ಕೊಡೋದ್ರಿಂದ, ಆಮೇಲೆ ನೀವು ಅವರಿಗೆ ಕಿತ್ತಳೆ ಹಣ್ಣು ಕೊಡ್ಬೋದು. ಇದರಲ್ಲಿ ತುಂಬ ಅಂದರೆ ತುಂಬ ಹೆಚ್ಚಳವಾಗಿರುತ್ತೆ ಕ್ಯಾಲ್ಸಿಯಮ್ಮು. ಹುಳಿ ಕೆಮ್ಮಾಗುತ್ತೆ, ಕಫ ಆಗುತ್ತೆ, ಗಂಟ್ಲು ಕೆಡುತ್ತೆ ಅಂತ ಇದನ್ನು ಕೊಡಲ್ಲ. ನಿಜವಾಗ್ಲೂ ಕೆಮ್ಮು, ಕಫ, ನೆಗಡಿ, ಶೀತ ಅನ್ನೋದು ಇನ್ಫೆಕ್ಷನಿಂದ ಮಾತ್ರ ಆಗೋದು, ಊಟಗಳಿಂದ ಕೊಡೋದ್ರಲ್ಲ. ತರಕಾರಿನ ನಾವು ತೊಳೆದ್ಬಿಟ್ಟು ಕೊಡೋದು ಒಳ್ಳೆಯದು, ಉಪ್ಪಾಕ್ಬಿಟ್ಟು. ಸುಮ್ಮನೆ ಡೈರೆಕ್ಟಾಗಿ ಅವ್ರಿಗೆ ಕೊಡೋದು ಒಳ್ಳೇದಲ್ಲ. ಇದನ್ನು ನಾನು ನನ್ನ ಮಗಳಿಗೆ ಮಾಡ್ತಾ ಇರೋದು. ನೀವು ನಿಮ್ಮ ಮಕ್ಕಳಿಗೆ ಯಾವ ಥರ ಅವರು ಕನ್ಸ್ಯೂಮ್ ಮಾಡಿದರೆ ಯಾವ ಥರ ಅವರು ರಿಯಾಕ್ಟ್ ಮಾಡ್ತಾರೆ ನೋಡಿಕೊಂಡು ಕೊಡೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋ ತುಂಬ ಲೆಂತಿ ಆಯಿತು ಅಂತ ನನಗೆ ಗೊತ್ತಾಗ್ತಾ ಇದೆ, ಆದರೆ ಇನ್ನೂ ತುಂಬ ಅಂದರೆ ತುಂಬ ಹೇಳೋದಿದೆ ವಿಷಯಗಳನ್ನು, ನನಗೆ ಹೇಳೋಕ್ಕಾಗ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಇನ್ನೊಂದು ವಿಡಿಯೋ ನಾನು ಮಾಡಾಕ್ತೀನಿ. ಯಾವ ಫುಡ್ಡು ತಿಂದರೆ ಒಳ್ಳೆಯದು, ಯಾವ ಥರ ತಿನ್ನಬೇಕು, ಯಾವ ಥರ ತಿನ್ನಿಸ್ಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ. ನಾನು ನನ್ನ ಮಗಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ಥರ ಕೊಡ್ತೀನಿ ಅಂತಂದು ನಿಮಗೆ ಹೇಳ್ತೀನಿ. ಮತ್ತು ಏನಾದರೂ ಇದರಲ್ಲಿ ನಾನು ತಪ್ಪಾಗಿ ಹೇಳಿದರೆ ಅಲ್ವ, ಇಲ್ಲ ಏನಾದರೂ ಮಿಸ್ಟೇಕ್ ಮಾಡಿದರೆ ಪ್ಲೀಸ್ ಕಮೆಂಟಲ್ಲಿ ನನಗೆ ಹೇಳಿ. ನಾನು ಅಷ್ಟೊಂದು ತಿಳಿದಿಲ್ಲ, ಇದು ನನ್ನ ಮೊದಲನೇ ಮಗು ಆಗಿರೋದ್ರಿಂದ ನಾನು ತಿಳ್ಕೊಂಡೇ ನಾನು ಅವಳಿಗೆ ಕೊಡ್ತಾ ಇರೋದು. ಡಾಕ್ಟ್ರ್ ಕನ್ಸಲ್ಟ್ ಮಾಡ್ತೀನಿ, ಇಲ್ಲ ನಮ್ಮ ದೊಡ್ಡವ್ರು ಹಿರಿಯರು ಹೇಳಿರೋದನ್ನ ನಾನು ಅದನ್ನು ಫಾಲೋಅಪ್ ಮಾಡ್ತೀನಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ನೀವು ಆ ಥರ ನೋಡಿ ಮಾಡಿ. ಆದರೆ ಮಕ್ಕಳಾಗಿರೋದ್ರಿಂದ ಪ್ಲೀಸ್ ಕೇರ್ಫುಲ್ ಆಗಿರಿ ಸ್ವಲ್ಪ. ನಾನಿಲ್ಲಿ ಹುರುಳಿಕಾಳು ಏನಕ್ಕೆ ತೊಗೊತಾ ಇದ್ದೀನಿ ಅಂದರೆ, ಇದನ್ನು ಕುದುರೆಗೆ ಮುಖಕ್ಕೆ ಕಟ್ತಾರೆ, ಯಾಕಂದರೆ ಎನರ್ಜಿ ಆಗಿರಲಿ ಅಂತ. ಅದರಲ್ಲಿ ಅಷ್ಟು ಕ್ಯಾಲ್ಸಿಯಂ ಅಂಶ ಇರುತ್ತೆ. ಅದಕ್ಕೋಸ್ಕರ ಇವರು ಎನಿ ಟೈಮ್ ಆಡೋದ್ರಿಂದ, ಮಂಡಿಗಾಲಲ್ಲಿ ಹೋಗೋದ್ರಿಂದ, ಎದ್ದು ಓಡಾಡೋದ್ರಿಂದ, ಅವ್ರಿಗೆ ಓಡಾಡಬೇಕು ಅನ್ನೋ ಆಸೆ ಬರೋದ್ರಿಂದ ಅವ್ರು ತುಂಬ ಅಂದರೆ ತುಂಬ ಚಟುವಟಿಕೆಯಿಂದ ಇರ್ತಾರೆ ಮಕ್ಕಳು. ಅದಕ್ಕೋಸ್ಕರ ಅವ್ರಿಗೆ ಕ್ಯಾಲ್ಸಿಯಂ ಎಷ್ಟು ಮುಖ್ಯ ಅಂದರೆ 100%ಗೆ 100% ಬೇಕಾಗಿರುತ್ತೆ ಅವ್ರಿಗೆ. ಅವರು ಅದನ್ನು ಕನ್ಸ್ಯೂಮ್ ಮಾಡಬೇಕು. ಅದಕ್ಕೋಸ್ಕರ ನೀವು ಹಾಲು ಕೊಡಿ, ಪನ್ನೀರ್ ಕೊಡಿ, ಚೀಸ್ ಕೊಡಿ ಅವರಿಗೆ. ತರಕಾರಿಗಳನ್ನ ಎಲ್ಲ ಥರ ತರಕಾರಿಗಳನ್ನು ಬೇಯಿಸ್ಬಿಟ್ಟು ಕೊಡಿ. ಸ್ವಲ್ಪ ಉಪ್ಪು ಹಾಕಿ ಅವ್ರ ಟೇಸ್ಟಿಗೆ. ತುಪ್ಪ ಕೊಡಿ. ತುಪ್ಪ ಬ್ರೈನಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು, ಮತ್ತು ಬ್ರೈನ್ಗೆ ಒಳ್ಳೆಯದು. ಬ್ರೈನ್ ಡೆವಲಪ್ಮೆಂಟಿಗಂತೂ ತುಂಬ ತುಪ್ಪ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ತುಪ್ಪ ಕೊಡಿ ಮಕ್ಕಳಿಗೆ. ಕೆಲವು ತಾಯಂದ್ರುಗಳು ತುಪ್ಪನೂ ಕೊಡಲ್ಲ, ಯಾಕಂದರೆ ಅವ್ರಿಗೆ ಕಫ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ. ಪ್ಲೀಸ್ ಆ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ತಿನ್ನೋದು ಏನೇನಿದೆ ಎಲ್ಲದನ್ನು ಕೊಡಿ, ಆದರೆ ಕೆಮಿಕಲ್ ವಿತೌಟ್ ಕೆಮಿಕಲ್ ಕೊಟ್ಬಿಡಿ, ನಿಜವಾಗ್ಲೂ ಒಳ್ಳೆಯದು. ಯಾವುದನ್ನು ನೀವು ತಿನ್ನಬೇಡಿ ಅಂತ ಹೇಳೋಕೆ ಹೋಗ್ಬೇಡಿ. ಈಗಲಿಂದನೇ ನಾವು ಅವ್ರ ಬಾಡಿಗೆ ಅವರಿಗೆ ಯಾವ ಥರ ತಿನ್ನೋದನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡ್ತೀವೋ ಮುಂದೆ ಅದೇ ಥರ. ಇಲ್ಲಾಂದರೆ ನಾವು ಇವಾಗಲೇ ಅವ್ರ ತರಕಾರಿ ತಿನ್ನಿಸೋದು ಅದೆಲ್ಲ ನಾವು ಕಡಿಮೆ ಮಾಡಿದರೆ ನಿಜವಾಗ್ಲೂ ಅದೆಲ್ಲ ಅವರು ಮುಂದೆ ತಿನ್ನೋಕ್ಕೋಗಲ್ಲ. ಸಾರಿ, ನಾನು ಈ ವಿಡಿಯೋದು ಹೇಳೋದು ಮರೆತ್ಬಿಟ್ಟೆ. ಇದನ್ನೆಲ್ಲ ಬೇಯಿಸ್ಕೊಂಡ್ಬಿಟ್ಟು ಇದನ್ನು ನಾನು ನೀಟಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮ್ಯಾಶ್ ಮಾಡಾದಮೇಲೆ ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅವಳಿಗೆ ತಿನ್ನಿಸ್ತೀನಿ. ನಿಜವಾಗ್ಲೂ ನನ್ನ ಮಗಳು ಈ ಫುಡ್ಡನ್ನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದಳು. ಹೊಟ್ಟೆ ತುಂಬ ತಿಂದಳು, ಸಾಕು ಅನ್ನೋಷ್ಟು ತಿಂದಳು. ಅದಕ್ಕೋಸ್ಕರ ನೀವು ನೋಡಿ ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ ನೀವು ಇದನ್ನು ಮಾಡಿಕೊಡಿ. ಇದನ್ನು ನೀವು ಯಾವಾಗ ತಿನ್ನಿಸಿದ್ರೆ ಅವ್ರು ತಿಂತಾ ಇರ್ತಾರೆ. ಆಮೇಲೆ ಮಕ್ಕಳು ದಪ್ಪ ಆಗಬೇಕು, ವೇಟ್ ಗೇನ್ ಆಗಬೇಕು ಅಂತ ಅಂದ್ಬಿಟ್ಟು ಕೆಲವೊಬ್ರು 10-10 ನಿಮಿಷಕ್ಕೂ ಒಂದ್ಸಲ, 1 ಅವರ್ಗೆ ಒಂದ್ಸಲ ತಿನ್ನಿಸ್ತಾರೆ ಮಕ್ಕಳಿಗೆ. ಅದು ತಪ್ಪು ನಾವು ಮಾಡೋದು. ಯಾಕಂದರೆ ಅವ್ರ ಜೀರ್ಣಕ್ರಿಯೆ ಸ್ಲೋ ಆಗಿರೋದ್ರಿಂದ ಅವ್ರು ನಿಧಾನವಾಗಿ ಅವ್ರ ಜೀರ್ಣಕ್ರಿಯೆ ಹೊಂದ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ತಿನ್ನಿಸಿ, 1 ಅವರ್ ಬಿಟ್ಟು 2 ಅವರ್ ಬಿಟ್ಟು ತಿನ್ನಿಸಿ. ಆದಷ್ಟು ಸಾಲಿಡ್ ಫುಡ್ಡನ್ನೇ ಅವರಿಗೆ ಕನ್ಸ್ಯೂಮ್ ಮಾಡಿ, ತುಂಬಾ ಒಳ್ಳೆಯದು. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. ನಾನು ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. Thank you.